ಶ್ರೀ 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 ಯೋಗಿ ನಾರಾಯಣ ಯತೀಂದ್ರರ ದೇವಾಲಯ, ಶ್ರೀ ಯೋಗಿ ನಾರಾಯಣ ಭಕ್ತ ಭಜನಾ ಮಂಡಳಿ chickaballapura ರವರಿಂದ ಗುರುಪೌರ್ಣಮಿ ಹಾಗೂ ನಗರದ ಪ್ರಮುಖ ಬೀದಿಗಳಲ್ಲಿ ಯೋಗಿ ನಾರಾಯಣ ಯತೀಂದ್ರರ ರಥೋತ್ಸವ ಮೆರವಣಿಗೆ ನಡೆಸಲಾಯಿತು. ಗುರುಪೌರ್ಣಿಮೆ ಪ್ರಯುಕ್ತ ಯೋಗಿ ನಾರಾಯಣ ಯತೀಂದ್ರ ದೇವಾಲಯದಲ್ಲಿ ಅಭಿಷೇಕ, ವಿಶೇಷ ಹೂವಿನ ಅಲಂಕಾರ, 10 ಗಂಟೆಗೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ನೀಡಿದ ಯೋಗಿ ನಾರಾಯಣ ಭಕ್ತ ಭಜನಾ ಮಂಡಳಿ ರವರು.
ಪೂಜಾ ಸಂದರ್ಭದಲ್ಲಿ KV Naveen Kiran, doctor GV Manjunath, Kolatla Ramachandra, Murali Mohan, Lokesh, PM Raghu, Mahesh, Channakrishnappa, ಭಜನಾ ಮಂಡಳಿಯ ಗೋವಿಂದರಾಜು, ಕೆಸಿ ಕೃಷ್ಣ, ಶಿವು, ಜಯದೇವ್, ವೆಂಕಟರೆಡ್ಡಿ, ರಾಮಂಜಿ, ಬೈಯಣ್ಣ, ರಾಮಚಂದ್ರಪ್ಪ, ಜಗನ್ನಾಥ್ ಬಾಬು, ಸುಧಾಕರ್ ಮತ್ತಿತರರು ಇದ್ದರು.
ಎವ್ವರು ಪೇರವಾರದಿ ಶಯನ ಶ್ರೀಲಕ್ಷ್ಮೀ.
ఇతరులెవరైనా ఇయ్యగలరా? భవహరము చే.
లోకాభిరామో నమామ్యహం నమామ్యహం. శ్రీరామ నామ శ్రీరామ నామ.
ಅಲ್ಲಿ ಒಂದು ಕಾಸು ಕಟ್ಟಿರುವನಲ್ಲ, ಕಟ್ಟಿಲ್ಲ. ಸತ್ಯ ಈ ಮಾತು, ಸಂಶಯವೇನು ಇರುವನಲ್ಲ. ಕೈಯಲ್ಲಿ ಒಂದು ಕಾಸು.
ముని విఘ్నేశ్వర సకల విద్యల ఆది సన్ముని విఘ్నేశ్వర ఏకదంతా ముషక వాహన వేద ముని గణ వందిత సకల విద్యుల ఆది కర్తవు సన్ముని విఘ్నేశ్వర. ముందుగా మేము పూజ చేతురు ముగురు కైవరపుర విహరుడై వెలసియున్న
ಹಲೋ.
శంభుని చరిత కొలువై ఉన్న అంబను చూడరమ్మా వనజ అంబను చూడరమ్మా.
తాళి పదకము.
తాములు
ವಿಶೇಷವಾಗಿ ಗುರುಪೂರ್ಣಿಮಾ, ಒಂದು ಕಡೆ ಒಂದಕ್ಷರಂ ಕಲಿಸಿದಾತಂ ಗುರು ಅಂತ ಹೇಳ್ತೀವಿ, ವರ್ಣ ಮಾತ್ರಂ ಕಲಿಸಿದಾತಂ ಗುರು ಅಂತ ಹೇಳ್ತೀವಿ. ಇವತ್ತು ಸಾಕಷ್ಟು ಜನಕ್ಕೆ ಒಳ್ಳೆಯ ಹಾದಿನಲ್ಲಿ ಹೇಗೆ ಸನ್ಮಾರ್ಗದಲ್ಲಿ ನಡಿಬೇಕು ಅನ್ನೋದನ್ನು ಕಲಿಸ್ಕೊಟ್ಟಂತಹ ಗುರುಗಳು ಶ್ರೀ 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 ಯೋಗಿನಾರಾಯಣ ಯತೀಂದ್ರರು. ಬಹುಶಃ ಕಾಲಜ್ಞಾನವನ್ನು ಅತ್ಯಂತ ಸರಳವಾಗಿ ಜನಕ್ಕೆ ಅರ್ಥ ಆಗೋ ರೀತಿಯಲ್ಲಿ ಕೊಟ್ಟಂಥದ್ದು ಶ್ರೀ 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 ಯೋಗಿನಾರಾಯಣ ಯತೀಂದ್ರರು. ಇವತ್ತು ಅಂಥ ಗುರುಗಳಿಗೆ ಈ ಗುರುಪೂರ್ಣಿಮೆಯ ದಿನ ನಮ್ಮ ಯೋಗಿನಾರಾಯಣ ಭಜನಾ ಮಂಡಳಿ ಅಂತ ಹೇಳಿ ಒಂದು ಕಳೆದ ವರ್ಷದಿಂದ ಈ ಒಂದು ಗುರುಪೂರ್ಣಿಮೆ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಒಳ್ಳೆಯ ಅಲಂಕಾರವನ್ನು ಮಾಡಿಸಿ ವಿಧಿವಿಧಾನಗಳೊಂದಿಗೆ ಪೂಜಾ ಕೈಂಕರ್ಯಗಳನ್ನು ರೂಢಿಸಿಕೊಂಡು ಆ ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ಇವತ್ತು ವಿಶೇಷವಾಗಿ ಇವಾಗಿನಿಂದ ಸಂಜೆವರೆಗೂ ಸತತವಾಗಿ ಭಜನೆಯನ್ನು ಇವತ್ತು ಏರ್ಪಾಟು ಮಾಡಿದ್ದಾರೆ. ಅನೇಕ ಭಜನಾ ತಂಡಗಳು ಏನು ಯೋಗಿನಾರಾಯಣ ಶ್ರೀ ಕ್ಷೇತ್ರ ಕೈವಾರದ ಮಠದ ತಂಡಗಳಾಗಿರ್ತಕ್ಕಂಥ ಭಜನಾ ತಂಡಗಳು ಇವತ್ತು ಇಲ್ಲಿ ಒಂದು ದೇವಸ್ಥಾನದ ಪ್ರಾಂಗಣದಲ್ಲಿರ್ತಕ್ಕಂಥ ವೇದಿಕೆಯಲ್ಲಿ ಸತತವಾಗಿ ಭಜನೆ ಮಾಡುವುದರ ಮುಖಾಂತರ ಗುರುಪೂರ್ಣಿಮೆಯನ್ನು ಆಚರಿಸ್ತಾ ಇದ್ದಾರೆ. ಇದಾದ ನಂತರ ಸಂಜೆ 4:30ಗೆ ಯೋಗಿನಾರಾಯಣ ಯತೀಂದ್ರರ ಒಂದು ಉತ್ಸವ ಮೂರ್ತಿಯನ್ನು chickaballapura ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮುಖಾಂತರ ಗುರುಪೂರ್ಣ ಕಾರ್ಯಕ್ರಮವನ್ನು ಸಂಪೂರ್ಣ ಆಗ್ತದೆ ಅನ್ನೋದನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಈ ಭಜನಾ ಮಂಡಳಿ ಏನಿದೆ ನಿಜವಾಗ್ಲೂ ಸಹ ಒಂದು ಉತ್ತಮವಾದಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಭಜನಾ ಮಂಡಳಿಯ ಪ್ರತಿಯೊಬ್ಬ ಸದಸ್ಯರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಯೋಗಿನಾರಾಯಣ ಯತೀಂದ್ರರು ಎಲ್ಲ ಮನುಜ ಕುಲಕ್ಕೆ ಒಳ್ಳೆಯ ದಾರಿಯನ್ನು ತೋರಿಸಿದ್ದಾರೆ. ಆ ಸನ್ಮಾರ್ಗದಲ್ಲಿ ನಡೆದು ನಾವು ಸಹ ಪುನೀತರಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು.